ಟಿಪ್ಪು ಸುಲ್ತಾನ್ ಅವರು ಅವ್ರ ಕಾಲದಲ್ಲಿ ಅಭಿವೃದ್ಧಿ ಪಡಿಸಿರುವಂಥದ್ದು ಅದು. 30 ವರ್ಷ ವಿಜಯ್ ಮಲ್ಯ ಅವ್ರು ಲೀಸಿಗೆ ತಗೊಂಡಿದ್ರು. ಅವ್ರ ಕಾಲದಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಕುಣಿಗಲ್ ಕುದುರೆ ಫಾರ್ಮ್ನ ಹಾಳು ಮಾಡಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಉಳಿಸ್ಕೋಬೇಕು. ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಮುಖ್ಯಮಂತ್ರಿ ಚಂದ್ರು ಅವರು ಬರ್ತಾ ಇದ್ದಾರೆ, ನಟ ಚೇತನ್ ಅಹಿಂಸ ಅವ್ರು ಬರ್ತಿದ್ದಾರೆ, ಮತ್ತು ನಟ ವಿನೋದ್ ಪ್ರಭಾಕರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಪ್ರಕಾಶ್ ಕುಣಿಗಲ್ ಅಂತ. ಪಾರಂಪರಿಕ ಕುಣಿಗಲ್ ಕುದುರೆ ಫಾರಂ ಉಳಿವಿಗಾಗಿ ಹೋರಾಟ ಸಮಿತಿಯಿಂದ ಬಂದಿದ್ದೀನಿ. ನಾನಿಲ್ಲಿ ಬಂದ ವಿಷಯ ಏನಂದರೆ, ನಾವು ಕುಣಿಗಲ್ ಕುದುರೆ ಫಾರಮ್ನ ಸರ್ಕಾರ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡೋಕ್ಕೆ ಇತಿಹಾಸ ಪ್ರಸಿದ್ಧ, ಜಗತ್ ಪ್ರಸಿದ್ಧವಾದಂಥ ಕುದುರೆ ಫಾರಮ್ನ ಹಾಳು ಮಾಡೋಕ್ಕೆ ಹೊರಟಿದೆ. ಆ ವಿಷಯವಾಗಿ ಮಾತಾಡೋಕ್ಕೆ ಬಂದಿದ್ದೀನಿ. ಮತ್ತು ಕುಣಿಗಲ್ ಕುದುರೆ ಫಾರಂ ಇತಿಹಾಸ ತಿಳ್ಕೊಬೇಕು ಅಂದರೆ ಗಂಗರ್ ಕಾಲದಿಂದ ಇದೆ. ಇದು ಸುಮಾರು 300 ವರ್ಷಗಳ ಇತಿಹಾಸ ಇದೆ ಅದರಲ್ಲಿ. ಮತ್ತು ಟಿಪ್ಪು ಸುಲ್ತಾನ್ ಅವರು ಅವ್ರ ಕಾಲದಲ್ಲಿ ಅಭಿವೃದ್ಧಿ ಪಡಿಸಿರೋಂಥದ್ದು ಅದು. ಯುದ್ಧದಲ್ಲಿ ಗಾಯಗಳಾದವು ಮತ್ತು ಅವಕ್ಕೇನು ಟ್ರೀಟ್ಮೆಂಟ್ ಕೊಡಬೇಕು ಅದಕ್ಕೋಸ್ಕರ ಸ್ಥಾಪಿತವಾಗಿದ್ದು. ಅದಾದಮೇಲೆ ರಾಜ ಮಹಾರಾಜರ ಕಾಲದಿಂದ ಹಂಗೆ ಮುಂದುವರೆದು ಮೈಸೂರು ಮಹಾರಾಜರು, ಅಲ್ಲಿಂದ ಈಗ ಸರ್ಕಾರಕ್ಕೆ ಬಂದಿದೆ. ಮೊದಲು 30 ವರ್ಷ ವಿಜಯ್ ಮಲ್ಯ ಅವ್ರು ಲೀಸಿಗೆ ತಗೊಂಡಿದ್ರು. ಅವ್ರ ಕಾಲದಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಇವಾಗ ಅದಾದಮೇಲೆ ಸರ್ಕಾರದ ವಶಕ್ಕೆ ಏನು ಬಂದಿದೆ, ಅದು 421 ಎಕರೆ ಜಮೀನೇನಿದೆ ಅದನ್ನು ಕಬಳಿಸಲು ಈಗಿನ ಸರ್ಕಾರದ ಜನಪ್ರತಿಗಳು, ನಮ್ಮ ಕುಣಿಗಲ್ ತಾಲೂಕು ಶಾಸಕರಿರ್ಬೋದು ಮತ್ತು ಸಂಸದರಿರ್ಬೋದು, ಅವ್ರ ಕೈವಾಡ ಇದೆ ಅಂತ ಕೇಳಿ ಬರ್ತಾ ಇದೆ. ಅವರೆಲ್ಲ ಸೇರಿ ಕುಣಿಗಲ್ ಕುದುರೆ ಫಾರ್ಮ್ನ ಹಾಳು ಮಾಡೋಕೆ ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಉಳಿಸ್ಕೋಬೇಕು. ಮತ್ತು ಇದು ಕುಣಿಗಲ್ ಕುದುರೆ ಫಾರಮ್ಮು ವ್ಯತ್ಯಾಸ ಏನಂದರೆ, ಏಷ್ಯಾ ಖಂಡದಲ್ಲಿ 2ನೇ ಸ್ಥಾನದಲ್ಲಿದೆ. ಮತ್ತು ಇಲ್ಲಿನ ಕುದುರೆಗಳು ಅಮೇರಿಕಾ ಆಗ್ಬೋದು, ಬೇರೆ ಬೇರೆ ದೇಶಗಳು ರೇಸ್ಗಳಲ್ಲಿ ಎಲ್ಲ ಹೋಗಿ ವಿನ್ ಮಾಡ್ಕೊಬಂದಿದೆ. ಅಲ್ಲಿ ಕುದುರೆಗಳ ವಿಶಿಷ್ಟ ಏನಂದರೆ, ಅಲ್ಲಿ ಒಂದು ಲೂಸನ್ ಅಂತ ಗಿಡಕ್ಕೆ ಹಾಕೋ ಸೊಪ್ಪು ಬೆಳೆಯುತ್ತೆ. ಆ ಸೊಪ್ಪು ಸದಾ ಅದು ವಾತಾವರಣ ಏನಿದೆ ಆ ಜಾಗ ಅದ್ರ ಬಿಟ್ಟು ಆಚೆಗಡೆ ಬೆಳೆಯಲ್ಲ. ಅಷ್ಟೊಂದು ಬಾಂಧವ್ಯ ಹೊಂದ್ಕೊಂಡು ಹೋಗಿದೆ ಕುದುರೆ ಆಗಲಿ, ಅಲ್ಲಿನ ಬೆಳೆ ಆಗಲಿ. ಮತ್ತು ಅದರೊಳಗಡೆ ಸುಮಾರು ಸಾವಿರಾರು ನವಿಲುಗಳಿದೆ, ಕಾಡು ಮೊಲಗಳಿದೆ, ಪ್ರಾಣಿ ಪಕ್ಷಿಗಳೆಲ್ಲ ಇದೆ. ಅವೆಲ್ಲ ಹಾಳು ಮಾಡಿ ನಮ್ಮ ಪರಿಸರನ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇದನ್ನು ಉಳಿಸ್ಕೋಬೇಕು ಅಂದ್ಬಿಟ್ಟು ಇದೇ ತಿಂಗಳು 17ನೇ ತಾರೀಕು ಬುಧವಾರ ಒಂದು 10,000 ಜನ ಸೇರಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಬೆಂಬಲ ಸಿಕ್ಕಿದೆ. ಮತ್ತು ಇದಕ್ಕೆ ಮುಖ್ಯಮಂತ್ರಿ ಚಂದ್ರು ಅವರು ಬರ್ತಾ ಇದ್ದಾರೆ, ನಟ ಚೇತನ್ ಅಹಿಂಸ ಅವ್ರು ಬರ್ತಿದ್ದಾರೆ, ಮತ್ತು ನಟ ವಿನೋದ್ ಪ್ರಭಾಕರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಇವರೆಲ್ಲ ಬಂದು ದೊಡ್ಡ ಇತಿಹಾಸ ಕ್ರಿಯೇಟ್ ಮಾಡಬೇಕು. ಆ ಇತಿಹಾಸ ಪ್ರಸಿದ್ಧ ಪಾರಂಪರಿಕ ತಾಣವನ್ನು ನಾವೆಲ್ಲ ಸೇರಿ ಉಳಿಸ್ಕೋಬೇಕು ಅಂದ್ಬಿಟ್ಟು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಆ ಪ್ರತಿಭಟನೆಗೆ ಕನ್ನಡದ ಮೇಲೆ ಯಾರ ಅಭಿಮಾನ ಇದೆ ಮತ್ತು ನಮ್ಮ ಇತಿಹಾಸದ ಬಗ್ಗೆ ಯಾರ ಮೇಲೆ ಅಭಿಮಾನ ಇದೆ ಅವರೆಲ್ಲ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ಬೆಂಗಳೂರು ಟರ್ಫ್ ಕ್ಲಬ್ ಅಸೋಸಿಯೇಷನ್ ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಈ ವಿಚಾರವಾಗಿ ಮರಗಳ ಟ್ರೀ ಡಾಕ್ಟ್ರು, ಇಂಡಿಯಾದ ನಂಬರ್ 1 ಟ್ರೀ ಡಾಕ್ಟ್ರು ವಿಜಯ್ ನಿಶಾಂತ್ ಅವರು ನಮ್ಗೆ ಬೆಂಬಲ ಕೊಟ್ಟು ಪಿಟಿಷನಲ್ಲಿ ಹಾಕಿದ್ದಾರೆ.
ಅದಕ್ಕೋಸ್ಕರ ಈ ಇತಿಹಾಸ ಪ್ರಸಿದ್ಧ ಕುಣಿಗಲ್ ಕುದುರೆ ಫಾರಮನ್ನು ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ. ದಯವಿಟ್ಟು ಸಮಸ್ತ ನಾಗರಿಕರು, ಕನ್ನಡದ ಮೇಲೆ ಅಭಿಮಾನ ಯಾರಿದೆ ಮತ್ತು ಪ್ರಾಣಿ ಪಕ್ಷಿಗಳ ಅಭಿಮಾನ ಯಾರ ಮೇಲಿದೆ, ಪರಿಸರವಾದಿಗಳು ಅವರೆಲ್ಲ ಸೇರಿ ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಈ ಹೋರಾಟ ಯಶಸ್ವಿ ಮಾಡಿ ಕುಣಿಗಲ್ ಕುದುರೆ ಫಾರಮ್ನ ನಾವೇ ಉಳಿಸ್ಕೊಬೇಕು ಅಂತ ತಮ್ಮಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ.